ಇನ್ನು ಈ ಘಟನೆ ಸಂಬಂಧ ಮಾತನಾಡೋದಕ್ಕೆ ಅಂತ ಹೇಳಿ, ಅಲ್ಲಿ ಏನೇನಾಯ್ತು ಅನ್ನೋದನ್ನ ಡೀಟೇಲ್ ಹೇಳೋದಕ್ಕೆ ಅಂತ ಹೇಳಿ ದೂರುದಾರರಾಗಿರುವಂತಹ ಮಾಧುರಿ ಅವರೇ ನಮ್ ಜೊತೆ ಫೋನ್ ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮಾಧುರಿ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮ್ಯಾಮ್.
ಏನಾಗಿದೆ ಮೇಡಮ್ ಆಕ್ಚುಲ್ ಆಗಿ ಘಟನೆ ಯಾವತ್ತಾಯ್ತು, ಏನಾಗಿದೆ ಅಂತ?
ಸರ್ ಮ್ಯಾಮ್, ನಾನು ಮತ್ತು ನಮ್ಮ ಸಿಸ್ಟರು ಒಂದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ವಿ. ಸೊ ಮುಗಿಸ್ಕೊಂಡು ನಾವು ಮನೆಗೆ ಬರ್ತಿರಬೇಕಾದ್ರೆ ಅಲ್ಲಿ ಜ್ಞಾನಭಾರತಿ ಪೊಲೀಸ್ ಮೆಟ್ರೋ ಸ್ಟೇಷನ್ ಕೆಳಗಡೆ ಬರ್ತಿದ್ವಿ. ಸೊ ಅಲ್ಲಿ ಹಿಂದೆಯಿಂದ ಬಂದು i20 ಕಾರಲ್ಲಿ ಡ್ಯಾಶ್ ಮಾಡಿದ್ರು. ಅಕ್ಕ ಮತ್ತು ನಾನು ಕೆಳಗಡೆ ಬಿದ್ವಿ. ಬಿದ್ದು ನನ್ಗೆ ಗಾಡಿ ಫುಲ್ ಡ್ಯಾಮೇಜ್ ಆಗಿತ್ತು. ಸೊ ನಾವು ಹೋಗಿ ಕೇಳಿದ್ವಿ, ಏಂತಕ್ಕೆ ಇಷ್ಟೊಂದು ರ್ಯಾಶ್ ಡ್ರೈವ್ ಮಾಡ್ಕೊಬಂದು ಹಿಂದೆ ಗುದ್ದಿದ್ರಿ, ನಿಮ್ಮದೇ ತಪ್ಪು ಅಂದಿದ್ದಕ್ಕೆ ನಮ್ಮ ಮೇಲೇ ಆರ್ಗ್ಯುಮೆಂಟ್ ಸ್ಟಾರ್ಟ್ ಮಾಡಿ ಹೊಡಿಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿ ಮ್ಯಾಮ್. ಮತ್ತು ಅವರು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದರು. ಸೊ ಏಂತಕ್ಕೆ ಸ್ಟೇಷನ್ಗೆ ಬನ್ನಿ, ಅಲ್ಲಿ ಕ್ಲಿಯರ್ ಮಾಡೋಣ ಅಂತ ಅಂದಿದ್ದಕ್ಕೆ ನಾನು ಬರೋಲ್ಲ ಕಣೆ ಅಂತ ನಮ್ಮ ಮೇಲೇ ಒಂಥರ ವಲ್ಗರ್ ವರ್ಡ್ಸ್ ಯೂಸ್ ಮಾಡಿ ಮತ್ತು ಕೆಟ್ಟ ಕೆಟ್ಟದಾಗಿ ಸನ್ನೆ ಮಾಡಿ ಅಂತ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಪ್ರತಿ ಒಂದನ್ನು ಅಕ್ಕ ಏನು ಮಾಡಿದ್ಲು, ಅವಳು ಫೋನಲ್ಲಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಫುಲ್ ಅವರು ಆ ಲೇಡಿ ಏನೇನು ಮಾತಾಡಿದ್ರು, ಸನ್ನೆ ತೋರಿಸಿದ್ದು ಎಲ್ಲ, ಮತ್ತು ನಂಗೆ ಹೊಡ್ದು ಬ್ಲಡ್ ಬಂದಿದ್ದು, ಮತ್ತು ಆ ಕಾರ್ ಫೋಟೋಸ್ ಎಲ್ಲ ಪ್ರತಿಯೊಂದನ್ನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತಕ್ಷಣ ನಾನು ಅಮ್ಮಂಗೆ ಕಾಲ್ ಮಾಡಿ ಮತ್ತು ನಮ್ಮ ಬ್ರದರ್ ಕಾಲ್ ಮಾಡಿ ಸ್ಪಾಟಿಗೆ ಬರಕ್ಕೆ ಹೇಳಿದೆ. ಮತ್ತು ಅವರು ಕಡೆ ಇರೋ 4-5 ಜನ ವ್ಯಕ್ತಿನೂ ಬರಕ್ಕೆ ಹೇಳಿದ್ರು. ಸುಮಾರು 7:30 ಆಗಿತ್ತು. ಸೊ ಅಲ್ಲಿ ತಕ್ಷಣ ಅಲ್ಲಿ ನಾವು ಇಲ್ಲ ಇದು ಸರಿ ಸಾಲ್ಟ್ ಔಟ್ ಆಗಲ್ಲ, ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ನಾನು ಮತ್ತು ನಮ್ಮ ಸಿಸ್ಟರ್ ಬರ್ತಿದ್ವಿ. ಆಗ ಬರ್ತಿರ್ಬೇಕಾದ್ರೆ ಅವ್ರು ಆನಂದ್ ಕುಮಾರ್ ಅವರು ವಿಡಿಯೋ ಡಿಲೀಟ್ ಮಾಡಿ ಅಂತ ಕೇಳಿದ್ರು. ಇಲ್ಲ ನಾವು ಮಾಡಲ್ಲ ಸರ್, ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಅಲ್ಲಿ ಬಂದು ಮಾತಾಡಿ ಅಂತ ನಾವು ಇಬ್ಬರು ಗಾಡಿ ತೊಗೊಂಡು ಬರ್ತಿದ್ವಿ. ಹಿಂದೆಯಿಂದ ಟೂ ವೀಲರಲ್ಲಿ ಬಂದು ಅಕ್ಕ ಕೈಯಿಂದ ಫೋನ್ ಕಿತ್ಕೊಂಡು ಫುಲ್ ಸ್ಟ್ರೈಟ್ ಹೋಗ್ಬಿಟ್ರು. ನಾವು ಮೆಟ್ರೋ ಸ್ಟೇಷನ್ ಕೆಳಗಡೆನೇ ಟ್ರಾಫಿಕ್ ಪೊಲೀಸ್ ಇದ್ದರು, ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ಅವರು ಜ್ಞಾನಭಾರತಿ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ತೊಗೊತಾರೆ ಅಂತ ಹೇಳಿದ್ರು. ಸೊ ನಾನು ಮತ್ತು ನಮ್ಮ ಸಿಸ್ಟರ್ ಅಲ್ಲೇ ಅವತ್ತೇ on the spot night 8 o'clock ಹಾಗೆ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಫೈಲ್ ಮಾಡಿಸಿದ್ವಿ. ಅವ್ರು ಬಟ್ ಅಲ್ಲಿ ಕಂಪ್ಲೇಂಟ್ ತೊಗೊಂಡಿಲ್ಲ. ಅಲ್ಲಿ NCR ಮಾಡಿಸ್ಬೇಕು ಅಂತ ಹೇಳಿ ಮತ್ತೆ NCRಗೆ ಹೋಗಿ ಕೋರ್ಟ್ ಮುಖಾಂತರ ಅಲ್ಲಿಂದ ಸೈನ್ ಮಾಡಿಸ್ಕೊಂಡು ಅಲ್ಲಿ ಸಬ್ಮಿಟ್ ಮಾಡಿ CD proof, ನನ್ನ ಹತ್ರ ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲನೂ ಸಬ್ಮಿಟ್ ಮಾಡಿ ಅಲ್ಲಿ ಸೈನ್ ಮಾಡಿಸಿ NCR ಮಾಡಿಸ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ವಿ. ಬಟ್ ಟಿಲ್ ನಾವು 3 months ಆಯಿತು, ಏನು ಅದಕ್ಕೆ ಆ್ಯಕ್ಷನ್ ತೊಗೊಂಡಿಲ್ಲ. ಮತ್ತು ಸರ್ಚ್ ವಾರೆಂಟ್ ತೊಗೊಂಡಿದ್ದಾರೆ, ಅದಕ್ಕೂ ಆ್ಯಕ್ಷನ್ ತೊಗೊಂಡಿಲ್ಲ. ಮತ್ತು ನಾನು ಇಲ್ಲಿ ತೊಗೊಂಡಿಲ್ಲ ಅಂತ DG ಆಫೀಸ್ಗೆ ಹೋಗಿದ್ದೀನಿ, ಮತ್ತು ವುಮೆನ್ಸ್ ಕಮಿಷನರ್ ಆಫೀಸ್ಗೂ ಹೋಗಿದ್ದೀನಿ. ಅದರದ್ದು ಪೆಟಿಷನ್ ಕಂಪ್ಲೇಂಟು ಫೈಲ್ ಮಾಡಿಸಿ ಇವ್ರಿಗೆ ಸಬ್ಮಿಟ್ ಮಾಡಿದ್ದೀನಿ. ಅದೂ ಏನು ಕಂಪ್ಲೇಂಟ್ ಆ್ಯಕ್ಷನ್ ತೊಗೊಂಡಿಲ್ಲ ಮ್ಯಾಮ್ ಟಿಲ್ ನಾವು.
ಓಕೆ, ಇವಾಗ ಏನಂತ ಹೇಳ್ತಿದ್ದಾರೆ, ಆಕ್ಷನ್ ತಗೊಂಡಿಲ್ಲ ಅಂತ ಹೇಳಿ ಪೊಲೀಸರನ್ನ ಕೇಳಿದಾಗ?
ನೀವು ಹೋಗಿ ಸ್ಟೇಷನಲ್ಲಿ ಬೆಳಗ್ಗೆ ಹೋದರೆ ಮ್ಯಾಮ್ 11:30 ಹಂಗೆ ಬೆಳಗ್ಗೆ ಹೋದರೆ 8:30ಗೆ ಬರ್ತೀವಿ ಮ್ಯಾಮ್ ಮನೆಗೆ. ಒಂದು ಪೇಪರ್ ಫೈಲ್ ಮಾಡಿ ಟೈಪ್ ಮಾಡ್ಸೋಕ್ಕೆ ಮಾಡ್ತಿದ್ವಿ ಮಾಡ್ತಿದ್ದೀವಿ ಅಂತ ಸುಮ್ಮನೆ ನಮ್ಮನ್ನ ಕೂರಿಸ್ಕೊಂಡು ಕಳಿಸ್ತವ್ರೆ ಮ್ಯಾಮ್. ಈಗ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ ಅವ್ರು. ಆನಂದ್ ಕುಮಾರ್ನ FIR Lakshmi Siddaiah ಅಂತ ಆ್ಯಂಡ್ ಅದರ್ಸ್ ಅಂತ ಫೈಲ್ ಮಾಡ್ಸವ್ರೆ. ಆನಂದ್ ಕುಮಾರ್ನ ಮೆನ್ಷನೇ ಮಾಡಿಲ್ಲ ಮ್ಯಾಮ್. ನಾವು ಹೇಳ್ತಿದ್ವಿ, ಆದ್ರೂ ಮೆನ್ಷನ್ ಮಾಡ್ತಿಲ್ಲ. ಅವ್ರನ್ನು ಕರೆಸ್ತಿಲ್ಲ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು 5 ನಿಮಿಷ ಬಂದ್ಬಿಟ್ಟು ಹೋಗಿ ಅಂತ ಕೇಳ್ತವ್ರೆ. ಅಲ್ಲಿ ಲಕ್ಷ್ಮೀ ಸಿದ್ದಯ್ಯ ಅಂತ ಇದುವರೆಗೂ ಸ್ಟೇಷನ್ವರೆಗೂ ಕರೆಸಿ ಇನ್ವೆಸ್ಟಿಗೇಷನ್ ಅಂತೂ ಮಾಡಿಸಿಲ್ಲ ಮ್ಯಾಮ್.
ಓಕೆ, ಅವರು ನಿಮ್ಮನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನನೂ ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ ಮ್ಯಾಮ್, ಏನೂ ಮಾಡಿಲ್ಲ ಇದುವರೆಗೂ.
ಓಕೆ
ರವಿ ಸರ್ ಅಂತೂ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಹೋಗಿ ನಾ ಬೇಕಾದರೆ ನಾನೇ ನನ್ನ ಕಾಸಿಂದ ಹಾಕಿ ನಾನೇ ಫೋನ್ ಕೊಡಿಸ್ಬಿಡ್ತೀನಿ, ಮತ್ತು ಸೀಸ್ ಆಗಿರೋ ಫೋನ್ ಇದೆ ಅದೇ ಕೊಟ್ಬಿಡ್ತೀನಿ ಅಂತ ಹೇಳ್ತವ್ರೆ. ಕೇಸ್ ವಾಪಸ್ ಮಾಡ್ಕೊಬಿಡಿ, ಸಾಲ್ವ್ ಮಾಡ್ಕೊಬಿಡಿ, ಅವ್ರು ಕೊಡ್ಸಲ್ಲ, ನೀವಂತೂ ಬಿಡಲ್ಲ. ನಾವೆಂತಕ್ಕೆ ಮ್ಯಾಮ್ ಬಿಡಬೇಕು? Because ನಮ್ಮ ಫೋನ್ ಹೋಗಿದೆ, ನಮ್ಮ ಆ ವಿಡಿಯೋ ರೆಕಾರ್ಡ್ಸ್ ಇದ್ದಿದ್ರೆ ಆ ಲಕ್ಷ್ಮಿ ಮ್ಯಾಮ್ ಏನೇನು ಮಾತಾಡಿದ್ರು ಎಲ್ಲ ಪ್ರೂಫುನು ಅಕ್ಕ ಫೋನಲ್ಲಿ ವಿಡಿಯೋ ಮಾಡಿರೋದು ಇದೆ ಮ್ಯಾಮ್. ಅವ್ರು ಏನೇನು ರಿಯಾಕ್ಟ್ ಮಾಡಿದ್ರು, ಏನು ಮಾಡಿದ್ರು ಅಂತಲ್ಲ.
ಓಕೆ
ಸೊ ಅದೇ ಫೋನ್ ಬೇಕು ಅಂತ ಕೇಳಿದ್ರೆ ಕೊಡಲ್ಲ ಅವರು ಅಂತ ಹೇಳ್ತವ್ರೆ ಮ್ಯಾಮ್.
ಓಕೆ,
ಅವ್ರ ಹತ್ರ ಇಲ್ಲ ಅಂತಿದ್ದಾರೆ, ನಾವೇನು ಮಾಡೋಣ ಅಂತ ನಮ್ಮ ಮೇಲೇ ರಿವರ್ಸ್ ಮಾತಾಡ್ತವ್ರೆ. ಹೊಸ ಫೋನ್ ಕೊಡಿಸ್ತಾರೆ ತೊಗೊಳ್ಳಿ ಅಂತವ್ರೆ.
ಹಾಂ, ಅವ್ರು ಏನಕ್ಕೆ ಸಂಧಾನ ಕೆಲಸ ಮಾಡ್ತಿರೋದಂತೆ ಪೊಲೀಸರ ಮಧ್ಯ?
ಮ್ಯಾಮ್ ಅದನ್ನು ಕೇಳಿದ್ವಿ, ನೀವು ಎಂತಕ್ಕೆ ಸರ್ ಕೊಡಿಸ್ಬೇಕು, ಅವ್ರ ಹತ್ರದಿಂದ ಈಸ್ಕೊಡಿ, ಅವ್ರ ಹತ್ರ ಇದೆ ಅಂತ ಕೇಳಿದ್ದಕ್ಕೆ ಅದೆಲ್ಲ ಕರ್ಸೋಕ್ಕಾಗಲ್ಲಮ್ಮ, ಮಾಡೋಕ್ಕಾಗಲ್ಲಮ್ಮ ಅಂತ ನಮ್ಮ ಮೇಲೇ ಜೋರು ಮಾತಾಡಿ ಕಳಿಸ್ತವ್ರೆ ಮ್ಯಾಮ್. ಹೋಗಿ ನೀವು ಮನೆಗೆ, ಸ್ಟೇಷನಿಗೆ ಬರಬೇಡಿ ಅಂತ ಜೋರು ಜೋರು ಮಾಡಿ ಮಾಡ್ತಿದ್ದೆ. ಇದಕ್ಕೆ 1 ಮಂತ್ 2 ಮಂತ್ಸ್ ನಾನು ಓಡಾಡಿದ್ದೀನಿ ಮ್ಯಾಮ್. ನನ್ನ ಜಾಬು ಹೋಯಿತು ಒಂದು ಕಡೆ.
ಹಾಂ,
ಸೊ ಸ್ಟೇಷನ್ ಕರೆಸ್ತಾರೆ, ಈ ಸೈನ್ ಹಾಕಿ ಆ ಸೈನ್ ಹಾಕಿ ಅಂತ ಒಂದು 5 ಗಂಟೆ 6 ಗಂಟೆವರೆಗೂ ಕೂರ್ಸ್ಕೊತಾರೆ. ಮತ್ತೆ ಆಯಿತು ನಾವು ಕರೆಸ್ತೀವಿ ಬನ್ನಿ ನೀವು ಅಂತ ಕಾಲ್ ಮಾಡ್ತೀವಿ ಬನ್ನಿ ನೀವು ಅಂತಾರೆ. ಬಟ್ ಏನೂ ಕಾಲ್ ಬಂದಿಲ್ಲ. 3 ಮಂತ್ಸ್ ಆಯಿತು. ಆ FIR charge sheet file ಮಾಡಿಸಿಲ್ಲ ಮ್ಯಾಮ್.
ಓಕೆ, ಸೀನಿಯರ್ ಆಫೀಸರ್ಸ್ನ ಭೇಟಿ ಮಾಡೋ ಪ್ರಯತ್ನ ಏನಾದರೂ ಮಾಡಿದ್ರ ನೀವು?
ACP ಅವ್ರ ಹತ್ರನೂ ಹೋದ್ವಿ ಮ್ಯಾಮ್, ACP ಹತ್ರ ಹೋದ್ವಿ, ಮತ್ತು ಮಾಗಡಿ ರೋಡ್ DGP ಅವ್ರು ಇದ್ದಾರಲ್ಲ ಅವ್ರ ಹತ್ರನೂ ಹೋಗಿದ್ವಿ. ಅವರೂ ಕಾಲ್ ಮಾಡಿ ಇನ್ಸ್ಪೆಕ್ಟರ್ ಸರ್ ರವಿ ಸರ್ ಹತ್ರ ಹೇಳ್ತಾರೆ, ಬಟ್ ಅವರು ಮಾಡ್ತಿದ್ದೀನಿ ಮಾಡ್ತಿದ್ದೀನಿ ಅಂತ ಪೇಪರ್ಸ್ ಎಲ್ಲ ತೋರಿಸ್ತಾರೆ. ಬಟ್ ಆ ಪೇಪರ್ಸ್ಗೆ ವ್ಯಾಲ್ಯೂ ಮಾಡ್ತಿಲ್ಲ ಮತ್ತು ಆ್ಯಕ್ಷನ್ ತೊಗೊತಿಲ್ಲ. ಏನು ಪೇಪರ್ಸ್ ಮಾಡಿದಾರೋ ಅದಕ್ಕೆ ವ್ಯಾಲ್ಯೂ ಮಾಡ್ತಿಲ್ಲ ಮ್ಯಾಮ್, ಆ್ಯಕ್ಷನ್ ತೊಗೊತಿಲ್ಲ
ಓಕೆ, ಈಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ದೀರಿ?
ಮ್ಯಾಮ್. ನಮಗೆ ನಮ್ಮ ನನ್ನ ಮೆಡಿಕಲ್ದು ರಿಪೋರ್ಟು ಸಬ್ಮಿಟ್ ಮಾಡಿದ್ದೀನಿ, ಮತ್ತು ಗಾಡಿದು ಸಬ್ಮಿಟ್ ಮಾಡಿದ್ದೀನಿ, ಮತ್ತು ಅಕ್ಕ ಸಿಸ್ಟರ್ IMI number ಕೊಟ್ಟಿದ್ದೀನಿ, ಬಿಲ್ ಕೂಡ ಸಬ್ಮಿಟ್ ಮಾಡಿದ್ದೀನಿ ಹೊಸ ಫೋನ್ ಅಂತ ಎಲ್ಲನೂ ಸಬ್ಮಿಟ್ ಮಾಡಿದ್ದೀನಿ.
ಹ್ಞೂ,
ಮತ್ತು ಟ್ರೇಸ್ ಮಾಡ್ತಿಲ್ಲ, ಆ ಫೋನ್ ಎಲ್ಲಿದೆ ಅಂತಲೂ ಸರ್ಚ್ ಮಾಡ್ತಿಲ್ಲ ಮ್ಯಾಮ್.
Okay okay,
IMI ನಂಬರನ್ನು ಕೊಟ್ಟಿದ್ದೀನಿ, ಮತ್ತು ನನ್ನ ಫೋನ್ ಮತ್ತು ಅವ್ರ ಹತ್ರದಿಂದ ಈಸ್ಕೊಡಕ್ಕೆ ಹೇಳಿ ಮ್ಯಾಮ್.
ಓಕೆ, ನಾವು ನಮ್ಮ ಕೈಲಾದಂತಹ ಕೆಲಸವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಾವು ರಿಪೋರ್ಟ್ ಮಾಡುವಂತಹ ಕೆಲಸ ನಮ್ಮದು. ಸೊ ಏನಾಗುತ್ತೆ ನೋಡೋಣ ಮುಂದೆ.
Okay,
Thank you ಇಷ್ಟೊತ್ತು BTV ಜೊತೆ ಮಾತನಾಡಿದ್ದಕ್ಕೆ.
yeah, okay, thank you ma'am.